ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯದ ಸಾಂಖ್ಯ ಯೋಗದಲ್ಲಿರುವ 50ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಬುದ್ಧಿಯುಕ್ತೋ ಜಹಾತೀಹ ಉಭೇ ಸುಕೃತ ದುಷ್ಕೃತೆ ತಸ್ಮಾದ್ ಯೋಗಾಯ ಯುಜ್ಯಸ್ವ ಯೋಗಃ ಕರ್ಮಸು ಕೌಶಲಂ. ಬುದ್ಧಿಯಿಂದ ಕೂಡಿದವನು ಪಾಪ ಪುಣ್ಯಗಳೆರಡನ್ನೂ ಕೂಡ ಇಲ್ಲಿಯೇ ಬಿಡುವನು. ಆದ ಕಾರಣ ಯೋಗಕ್ಕಾಗಿ ನೀನು ಪ್ರಯತ್ನ ಪಡು, ಏಕೆಂದರೆ ಕರ್ಮಕೌಶಲವೇ ಯೋಗ ಎಂಬುದಾಗಿ ಕೃಷ್ಣ ಇಲ್ಲಿ ಅರ್ಜುನನಿಗೆ ತಿಳಿಸುತ್ತಾ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಒಂದು ಅದ್ಭುತವಾದ ಸಂದೇಶವನ್ನ ಕೃಷ್ಣ ಇಲ್ಲಿ ನೀಡ್ತಾ ಇದ್ದಾನೆ. ಏನು ಅಂತಂದ್ರೆ ಅದೇ ಕರ್ಮ ಕೌಶಲವೇ ಯೋಗ ಅಂತ ಹೇಳಿ. ನಾವು ಯಾವ ಕೆಲಸವನ್ನ ಮಾಡುತ್ತೀವೋ ಅದನ್ನ ಕೌಶಲ್ಯಯುತವಾಗಿ, ಬುದ್ಧಿಯುಕ್ತವಾಗಿ, ಬುದ್ಧಿಯೋಗದಿಂದ ನಾವು ಮಾಡಿದ್ರೆ ಅದೇ ಯೋಗ, ಅದೇ ಈ ಜೀವನದ ಸಾರ್ಥಕತೆ ಅಂತ. ಹಾಗಾಗಿ ಸಮತ್ವ ಬುದ್ಧಿಯಿಂದ ಕೂಡಿದವನು ಪಾಪ ಮತ್ತು ಪುಣ್ಯ ಎರಡನ್ನೂ ಕೂಡ ಇಲ್ಲಿಯೇ ಬಿಡುತ್ತಾನೆ ಅಂತ. ಎಂಥ ಒಳ್ಳೆ ಮಾತು ನೋಡಿ. ನಾವ್ ಎಷ್ಟೋ ಸಲ ಒಳ್ಳೆ ಕೆಲಸಗಳನ್ನ ಮಾಡಿ ಪುಣ್ಯ ಬರುತ್ತಪ್ಪ ಮಾಡು ನೀನು ಅಂತ ಹೇಳಿ ಹೇಳ್ತೀವಿ. ಆದ್ರೆ ಕೃಷ್ಣ ಹೇಳುವಂಥದ್ದು ಪಾಪವನ್ನೂ ಕೂಡ ನೀನು ಇಲ್ಲಿಯೇ ಬಿಡು, ಅದೇ ರೀತಿ ಪುಣ್ಯದ ಕೆಲಸವನ್ನ ಕೂಡ ಇಲ್ಲಿಯೇ ಬಿಡು ಅಂತ ಹೇಳಿ. ಇದು ಎಲ್ಲವನ್ನ ಮೀರಿ ಬದುಕುವಂಥ ಒಂದು ಹಂತ. ಸ್ವಾರ್ಥ ದೃಷ್ಟಿಯಿಂದ ಕೆಲಸ ಮಾಡಿದ್ರೆ ಅದು ನಮ್ಮನ್ನ ಈ ಪ್ರಪಂಚಕ್ಕೆ ಕಟ್ಟಿ ಹಾಕ್ಬಿಡತ್ತೆ. ಆ ಸ್ವಾರ್ಥ ಪಾಪವೂ ಆಗಬಹುದು, ಆ ಸ್ವಾರ್ಥ ಪುಣ್ಯವೂ ಕೂಡ ಆಗಬಹುದು. ನನಗೆ ಪುಣ್ಯ ಸಿಗುತ್ತಪ್ಪ, ನಾನು ದಾನ ಮಾಡೋದ್ರಿಂದ ನನಗೆ ಪುಣ್ಯ ಸಿಗುತ್ತೆ, ನಾನು ಮತ್ತೊಬ್ರಿಗೆ ಸಹಾಯ ಮಾಡೋದ್ರಿಂದ ನನಗೆ ಪುಣ್ಯ ಸಿಗುತ್ತೆ ಅನ್ನೋದು ಕೂಡ ಎಷ್ಟೋ ಬಾರಿ ಸ್ವಾರ್ಥವೇ. ಹಾಗಾಗಿ ನಮ್ಮ ಉದ್ದೇಶ ಸಾಧನೆಗೆ ಹಿಂಸೆ ಕೊಟ್ಟು ಕಣ್ಣೀರು ಕರೆಸಿ ಅವರ ದುಃಖ ಮತ್ತು ಕಷ್ಟದ ಜ್ವಾಲಾಮುಖಿಯ ಮೇಲೆ ನಮ್ಮ ಸುಖದ ಅರಮನೆಯನ್ನ ಕಟ್ಟಿದರೆ ಆ ಜ್ವಾಲಾಮುಖಿಯಲ್ಲಿ ನಾವು ಶಾಂತವಾಗಿರುವುದಕ್ಕೆ ಆಗೋದಿಲ್ಲ. ಹಾಗಾಗಿ ಅದು ಪಾಪದ ಕೆಲಸ. ಇನ್ನು ಹಲವಾರು ಪುಣ್ಯ ಕಾರ್ಯಗಳನ್ನ ಮಾಡಿ, ಇನ್ನೊಬ್ಬರಿಗೆ ಒಳಿತನ್ನ ಮಾಡಿ, ಇನ್ನೊಬ್ಬರಿಗೆ ಸಹಾಯವನ್ನ ಮಾಡಿ, ಇನ್ನೊಬ್ಬರಿಗೆ ನಾವು ದಾನವನ್ನ ಮಾಡಿ, ಅದು ಯಾವುದೇ ರೀತಿಯ ದಾನ, ವಿದ್ಯಾದಾನ, ಅನ್ನದಾನ, ರಕ್ತದಾನ, ಯಾವುದೇ ಒಂದು ದಾನವನ್ನ ಮಾಡಿ ಆ ಮೂಲಕ ನಾನು ಪುಣ್ಯ ಸಂಚಯನವನ್ನ ಮಾಡಿಕೊಂಡೆ, ಅದರಿಂದ ನಾನು ಪುಣ್ಯ ಗಳಿಸ್ಕೊಂಡೆ, ಒಳ್ಳೆ ಕೆಲಸವನ್ನ ಮಾಡಿದೆ, ಹಾಗಾಗಿ ಸ್ವರ್ಗದಲ್ಲಿ ಅಷ್ಟೈಶ್ವರ್ಯ ಅಧಿಕಾರಗಳು ಸಿಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾನು ಮಾಡಿದ್ರೆ ಕೂಡ ನಾನು ಮತ್ತೆ ಆ ಪುಣ್ಯದ ಸಂಚಯನವನ್ನ ಕಳ್ಕೊಂಡ್ಲಿಕ್ಕಾದ್ರೂ ಕೂಡ ನಾನು ಮತ್ತೆ ಈ ಧರೆಗೆ ಬಂದು ಇಲ್ಲಿ ಮತ್ತೆ ಜನ್ಮವನ್ನ ತಾಳಿ ಆ ಪುಣ್ಯದ ಪಾಲನ್ನ ಕೂಡ ನಾವು ಇಲ್ಲಿ ಸ್ವೀಕರಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಎಲ್ಲವನ್ನ ಬಿಟ್ಟು ನನ್ನಲ್ಲಿಯೇ ಸೇರ್ಬೇಕು, ಈ ಲೋಕವನ್ನ ಬಿಟ್ಟು ಮತ್ತೊಂದು ಲೋಕಕ್ಕೆ ನೀನ್ ತೆರಳಬೇಕು ಅಂತಂದ್ರೆ ಪಾಪಕ್ಕಾಗಿಯೂ ನೀನು ಕೆಲಸ ಮಾಡಬೇಡ, ಪುಣ್ಯಕ್ಕಾಗಿಯೂ ನೀನ್ ಕೆಲಸ ಮಾಡಬೇಡ. ಆದ್ರೆ ಸಮತ್ವ ಬುದ್ಧಿಯಿಂದ ನೀನ್ ಕೆಲಸ ಮಾಡ್ಬೇಕು. ಆಗ ನೀನು ಎಲ್ಲ ಇಹ ಪರಗಳಿಂದ ಪಾರಾಗ್ಲಿಕ್ಕೆ ಸಾಧ್ಯ ಅಂತ ಕೃಷ್ಣ ಹೇಳ್ತಿರುವಂಥದ್ದು. ಯಾಕೆ ಅಂದ್ರೆ ಸುಖ ಮತ್ತು ದುಃಖ ಎರಡೂ ಕೂಡ ನಾಣ್ಯದ ಎರಡು ಮುಖಗಳಿದ್ದಂತೆ. ಒಮ್ಮೆ ದುಃಖವಾದ್ರೆ ಮತ್ತೊಮ್ಮೆ ಸುಖವಾಗತ್ತೆ, ಒಮ್ಮೆ ಸುಖವಾದ್ರೆ ಮತ್ತೊಮ್ಮೆ ದುಃಖ ಬಂದೇ ಬರುತ್ತೆ. ಹಾಗಾಗಿ ಸಮತ್ವ ಬುದ್ಧಿಯನ್ನ ರೂಢಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಯಾವಾಗ್ಲೂ ಕೂಡ ಸಮತ್ವ ಬುದ್ಧಿಯಿಂದಲೇ ನಾವು ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅತ್ತ ಕಡೆ ನಮ್ಮ ಪ್ರಯತ್ನ ಇರಬೇಕು ಅಂತ ಹೇಳಿ. ಯಾಕಂದ್ರೆ ಪ್ರಯತ್ನ ಇಲ್ಲದೆ ನಮಗೆ ಯಾವುದು ಸಿದ್ಧಿಸೋದು ಇಲ್ಲ. ಈ ಮುಂಚೆ ನಮ್ಮ ಕೈಲಿ ಸಾಧ್ಯ ಆಗದೆ ಇರಬಹುದು, ಆದ್ರೆ ನಾವು ಪ್ರಯತ್ನವೇ ಮಾಡದೆ ಹೋದ್ರೆ ಅದ್ ನಮಗ್ ಸಿಕ್ಕೋದಕ್ಕೆ ಚಾನ್ಸೇ ಇಲ್ಲ ಅನ್ನೋವಂಥದ್ದು. ನಾವು ಒಂದು ಪುಟ್ಟ ಉದಾಹರಣೆಯನ್ನ ಗಮನಿಸ್ಬೋದು ಅಂತಂದ್ರೆ, ಈಜೋದಾಗ್ಲಿ, ಟೈಪ್ ಕೆಲಸ ಮಾಡೋದಾಗ್ಲಿ, ಅಥವಾ ಆಫೀಸ್ನಲ್ಲಿ ಯಾವುದೋ ಒಂದು ಕೆಲಸ ಮಾಡೋದಾಗ್ಲಿ, ಮನೆಯಲ್ಲಿ ಯಾವುದೋ ಒಂದು ಬಟ್ಟೆ ಮಡಿಸುವಂತಹ ಕೆಲಸವಾಗ್ಲಿ, ಅಡುಗೆ ಮನೆಯಲ್ಲಿ ಯಾವುದೋ ಒಂದು ಅಡಿಗೆ ಮಾಡುವುದಕ್ಕಾಗ್ಲಿ, ಅಥವಾ ಒಂದು ಅಕ್ಕಿಯಿಂದ ಅನ್ನವಾಗಿ ಬೇಯಿಸೋದಕ್ಕಾಗ್ಲಿ, ಅದೆಲ್ಲವೂ ಕೂಡ ನಾವು ಪ್ರಯತ್ನದಿಂದಲೇ ಕಲ್ತಿರ್ತೇವೆಯೇ ಹೊರತು ಹುಟ್ಟಿನಿಂದಲೇ ಕಲ್ತಿರೋದಿಲ್ಲ.
ಇನ್ನು ಸರ್ಕಸ್ನಲ್ಲಿ ಹಲವು ಸಾಹಸ ಕೃತ್ಯಗಳನ್ನ ನಾವು ನೋಡ್ತೀವಿ. 3 ಬಲೂನ್ಗಳನ್ನ ಒಟ್ಟಿಗೆ ಆಡಿಸುವಂಥದ್ದಾಗ್ಲಿ, ಅಥವಾ ಹಗ್ಗದ ಮೇಲೆ ನಡೆಯುವಂಥದ್ದಾಗ್ಲಿ, ಒಂದು ಚಕ್ರದ ಸೈಕಲ್ ಮೇಲೆ ಸವಾರಿ ಮಾಡುವಂಥದ್ದಾಗ್ಲಿ, ಹಲವಾರು ಸಾಹಸಮಯವಾದಂಥ ಒಂದು ದೃಷ್ಟಾಂತಗಳನ್ನ ನಾವೇನ್ ಸರ್ಕಸ್ನಲ್ಲಿ ನೋಡ್ತೀವಿ, ಅದನ್ನ ನೋಡಿ ನಾವೆಲ್ಲ ಖುಷಿ ಪಡ್ತೀವಿ, ರೋಮಾಂಚನವಾಗ್ತೀವಿ, ಹೇಗ್ ಮಾಡ್ತಾರಪ್ಪ ಅವರು ಅಂತ ಹೇಳಿ ಅನ್ಕೊಳ್ತೀವಿ. ಆದ್ರೆ ಅವರೆಲ್ಲ ಹೇಗ್ ಮಾಡಿದ್ರು? ಅದೇ ಅಭ್ಯಾಸದಿಂದ. ಯಾವಾಗ ನಾವು ಸತತ ಅಭ್ಯಾಸವನ್ನ, ನಿರಂತರತೆಯನ್ನ, ನಿರಂತರ ಪ್ರಯತ್ನವನ್ನ ಯಾವಾಗ ನಾವು ಇಟ್ಕೊಳ್ತೇವೋ ಆವಾಗ ಆ ಕಾರ್ಯ ಸಾಧಿತ ಆಗೇ ಆಗತ್ತೆ. ಸಮತ್ವ ಬುದ್ಧಿಯೂ ಕೂಡ ಹಾಗೆ. ನಾವು ಯಾವಾಗೆಲ್ಲ ಒಂದು ಒಳ್ಳೆಯ ಮನಸ್ಸಿನಿಂದ ಇದರಿಂದ ಎಲ್ಲ ದೈವಕ್ಕೆ ಅರ್ಪಿತ ಅನ್ನುವಂಥ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾನೆ ಹೋದ್ರೆ, ಅತ್ತ ಕಡೆ ನಮ್ಮ ಪ್ರಯತ್ನ ಸಾಕ್ತಾನೆ ಹೋದ್ರೆ, ನಮಗೆ ಸಮತ್ವ ಬುದ್ಧಿ ಅನ್ನೋದು ಬುದ್ಧಿಯೋಗದ ಮೂಲಕ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಸಮತ್ವ ದೃಷ್ಟಿ ಇರಲಿ ಅಂತ ಹೇಳಿ ಕರ್ಮ ಕೌಶಲ್ಯವೇ ಯೋಗ ಎಂಬ ಸೂತ್ರದಂತಹ ಮಾತನ್ನ ಇಲ್ಲಿ ಶ್ರೀಕೃಷ್ಣ ಆಡ್ತಾ ಇದ್ದಾನೆ. ಇದೊಂದು ಆಧ್ಯಾತ್ಮಿಕ ದೃಷ್ಟಿ. ಒಂದು ಕೆಲಸವನ್ನ ನೋಡೋದಕ್ಕೆ ಎರಡು ದೃಷ್ಟಿಗಳಿರ್ತವೆ. ಒಂದು ಬಾಹ್ಯ ದೃಷ್ಟಿ, ಮತ್ತೊಂದು ಆಂತರಿಕ ದೃಷ್ಟಿ. ಬಾಹ್ಯ ದೃಷ್ಟಿಯಿಂದ ನೋಡಿದ್ರೆ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿರ್ಬೇಕು, ಕೆಲಸವನ್ನ ಹೆಚ್ಚು ಮಾಡಿರ್ಬೇಕು. ಮೊತ್ತ ಮತ್ತು ಯೋಗ್ಯತೆ ಎರಡು ದೃಷ್ಟಿಯಿಂದಲೂ ನಾವು ಯಾವುದು ಹೆಚ್ಚಾಗಿದೆಯೋ ಅದು ಶ್ರೇಷ್ಠವಾದ ಕೆಲಸ ಅಂತ ಹೇಳಿ ಹೇಳ್ತೀವಿ. ಕರ್ಮ ಕುಶಲಿ ಅಂತಿರೋರಲ್ಲಿ ನಾವು ಇದನ್ನ ನೋಡ್ತೇವೆ. ಆದ್ರೆ ಅವನ್ ಕರ್ಮವನ್ನ ಮಾಡುವಾಗ ಮೇಲಿರುವ ಅಧಿಕಾರಿಗಳನ್ನ ಮೆಚ್ಚಿಸುವುದಕ್ಕಾಗಲಿ ಅಥವಾ ಅವರಿಂದ ಕೀರ್ತಿಯನ್ನ ಗಳಿಸುವುದಕ್ಕಾಗ್ಲಿ ಈ ಕರ್ಮ ಕೌಶಲ್ಯಗಳು ಮಾಡೋದಿಲ್ಲ. ಆದ್ರೆ ತಾನು ಮಾಡಿರುವಂಥ ಕೆಲಸ ಭಗವಂತನಿಗೆ ಅರ್ಪಿತವಾಗಲಿ ಎಂಬ ಪೂಜ್ಯ ಮನೋಭಾವದಿಂದ ಮಾಡ್ತಾನೆ. ಅಂಥ ಕೆಲಸಗಳಲ್ಲಿ ಹುಡುಕಿದ್ರೂ ಕೂಡ ತಪ್ಪು ಸಿಗೋದಿಲ್ಲ, ಹಾಗ್ ಮಾಡಿರ್ತಾನೆ. ಯಾಕೆಂದ್ರೆ ಅದು ಭಗವಂತನಿಗೆ ಅರ್ಪಿತ ಅಂತಂದಾಗ ಅಲ್ಲಿ ಯಾವುದೇ ತಪ್ಪು ಇರುವುದಿಲ್ಲ. ಎಲ್ರಿಗಿಂತಲೂ ಹೆಚ್ಚು ಕೆಲಸ ಮಾಡ್ತಾನೆ, ಯಾಕಂದ್ರೆ ಅವನಿಗೆ ಕಾಲ ವ್ಯರ್ಥ ಆಗೋಕ್ಕೆ ಬಿಡೋದಿಲ್ಲ. ಹಾಗಾಗಿ ದೇವರಿಗೆ ಅರ್ಪಿತವಾಗುವಂಥ ಕೆಲಸ ಮಾಡಿದ್ರೆ ನಮಗೆ ದಣಿವೂ ಕೂಡ ಆಗೋದಿಲ್ಲ, ಆತ್ಮವಂಚನೆ ಅನ್ನೋ ಒಂದು ವಿಷಯವೇ ಪ್ರಸ್ತಾಪ ಆಗೋದಿಲ್ಲ. ಹಾಗಾಗಿ ಇದು ಒಂದು ಬಾಹ್ಯ ದೃಷ್ಟಿಯಾದ್ರೆ, ಕೆಲಸವನ್ನ ನೋಡುವಂಥ ಮತ್ತೊಂದು ದೃಷ್ಟಿಯೇ ಆಂತರಿಕ ದೃಷ್ಟಿ. ಈ ಕೆಲಸವನ್ನ ಮಾಡಿ ನನ್ನ ಮೇಲೆ ಏನು ಪರಿಣಾಮ ಆಯಿತು, ನನ್ನ ಮನಸ್ಸು ಸಂಕೋಚ ಮಾಡ್ತಾ, ಕೊಳೆಯಿಂದ ತುಂಬಿಕೊಳ್ತಾ, ಅಥವಾ ಹೃದಯ ವಿಕಾಸವಾಗಿ ಚಿತ್ತಶುದ್ಧಿಯಾಗ್ತಾ ಅಂತ ಹೇಳಿ ನಾವು ಯೋಚನೆ ಮಾಡಿದ್ರೆ, ಕರ್ಮ ಕುಶಲಿ ಆಗಿರುವಂಥವನ ಹೃದಯ ವಿಕಾಸವಾಗಿ ಚಿತ್ತಶುದ್ಧಿಯಾಗಿರುತ್ತೆ.
ಯಾವುದೇ ಬಂಧನಕ್ಕೂ ಬೀಳದೆ, ಯಾವುದೇ ನಕಾರಾತ್ಮಕ ದೃಷ್ಟಿಯನ್ನ ಕೂಡ ತಂದುಕೊಳ್ಳದೆ, ಯಾವುದೇ ಫಲದ ಮೇಲೆ ಆಸಕ್ತಿ ಇಲ್ಲದೆ, ಯಾವುದೇ ಬಂಧನಕ್ಕೆ ಒಳಗಾಗದೆ ಆತನ ಚಿತ್ತ ಶುದ್ಧಿಯಾಗಿ ಒಂದು ಭಗವತ್ ತತ್ವವನ್ನ ತಿಳಿದುಕೊಳ್ಳೋದಕ್ಕೆ ಅತ್ಯಂತ ಶ್ರೇಷ್ಠವಾದ ವ್ಯಕ್ತಿತ್ವವನ್ನ ಹೊಂದಿರುವಂಥ ವ್ಯಕ್ತಿಯಾಗ್ತಾನೆ. ಅದೇ ಚಿತ್ತಶುದ್ಧಿಯ ಒಂದು ಸಾಧನೆ. ಅಂಥ ಕೃಷ್ಣನ ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಕಾಡ ಸಂಚಾರದಲ್ಲಿ ಇದೆ ಜಿಂಕೆ ಇದೆ ಚಿರತೆ, ಕಾಡ ಸಂಚಾರದಲ್ಲಿ ಇದೆ ಜಿಂಕೆ ಇದೆ ಚಿರತೆ, ಬೇಡವೆಂದರೆ ಹೇಗೆ ವನ್ಯಜೀವಿಗಳ ಬಾಳ ವ್ಯಾಪಾರದಲ್ಲಿ ಇದೆ ಒಳಿತು ಇದೆ ಕೇಡು, ಬಾಳ ವ್ಯಾಪಾರದಲ್ಲಿ ಇದೆ ಒಳಿತು ಇದೆ ಕೇಡು, ಹೊಂದಿಕೊಂಡರೆ ಗೆಲುವು ಮುದ್ದುರಾಮ, ಹೊಂದಿಕೊಂಡರೆ ಗೆಲುವು ಮುದ್ದುರಾಮ. ಹಾಗಾಗಿ ನಮ್ಮ ಬಾಳಿನಲ್ಲಿಯೂ ಕೂಡ ನಕಾರಾತ್ಮಕ ಆಲೋಚನೆ ಎಂಬ ವನ್ಯಜೀವಿಗಳು ಸದಾ ನಮ್ಮನ್ನ ಕಾಡ್ತಾನೇ ಇರುತ್ತೆ. ಒಳಿತು ಹೇಗಿರುತ್ತೋ ಕೇಡು ಕೂಡ ಹಾಗೆ ಇರುತ್ತೆ. ಆದ್ರೆ ಹೊಂದಿಕೊಂಡು ಬದುಕುವಲ್ಲಿ, ಅವೆಲ್ಲವನ್ನ ಮೀರಿ ಒಂದು ಸಮತ್ವದ ದೃಷ್ಟಿಯಿಂದ ಬದುಕುವಲ್ಲಿ, ಬುದ್ಧಿಯೋಗದ ಮೂಲಕ ಜೀವನವನ್ನ ಸಾರ್ಥಕ್ಯ ಮಾಡಿಕೊಳ್ಳುವಲ್ಲಿ ನಮ್ಮ ಚಿತ್ತವನ್ನು ಸದಾ ಹರಿಸಿ ಅತ್ತ ಕಡೆ ನೆಟ್ಟಿಕೊಂಡಿರಬೇಕು. ಆಗ ಮಾತ್ರ ಕೃಷ್ಣನ ನುಡಿಗಳು ನಮ್ಮ ಅನುಸರಣೆಯಲ್ಲಿ ಅಳವಡಿಸಿಕೊಳ್ಳಲು ಸಾಧ್ಯ. ಹಾಗಾಗಿ ಕೃಷ್ಣನ ಮಾತು, ಮುದ್ದುರಾಮನ ಮಾತು ನಮ್ಮೆಲ್ಲರ ಜೀವನಕ್ಕೆ ಒಂದು ಅದ್ಭುತವಾದ ಚೈತನ್ಯವನ್ನ ನೀಡಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.